ವಿದ್ಯಾಭ್ಯಾಸ ಒದಗಿಸಬೇಕು ಅನ್ನುವ ಒಂದು ಕನಸು ಕಂಡು ನಮ್ಮ ವಿದ್ಯಾರ್ಥಿ ಜವಾಬ್ದಾರಿಯುತ ಶಿಕ್ಷಣ, ಭವಿಷ್ಯದ ಸವಾಲುಗಳನ್ನು ಆತ್ಮಸ್ಥೈರ್ಯದಿಂದ ಎದುರಿಸಬಲ್ಲ ಜವಾಬ್ದಾರಿಯುತ ಭಾವಿ ಪೌರರನ್ನ ರೂಪಿಸುವಂತ ನಾವು ಆ ಮನಸ್ಥಿತಿಯಲ್ಲಿ ನಾವು ಕಾಲೇಜನ್ನ ನಾವು ಯಾವ ರೀತಿ ಆ ಒಂದು ಪ್ರಕ್ರಿಯೆಯಲ್ಲಿ ಇವತ್ತು ಆ ಮಕ್ಕಳಿಗೆ ಇನ್ನಷ್ಟು ಸೌಕ ಸೌಕರ್ಯಗಳನ್ನು, ಅಂದರೆ ಭಾರತದ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಕಡಿಮೆ ಆಗಲಾರದಂಥ ಶೈಕ್ಷಣಿಕ ಸಂಪನ್ಮೂಲಗಳನ್ನು ನಾವು ಒದಗಿಸಬೇಕು. ವಿದ್ಯಾನಿಕೇತನ ಅದೇ ರೀತಿ ಪ್ರಯಾಣಿಸ್ತಾ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎನರ್ಜಿ ವಿದ್ಯಾ ಎನ್ನುವ ಒಂದು ಒಂದು ಹೊಸ ಯೋಚನೆಯಿಂದ ಕಾಮರ್ಸ್ ಮತ್ತು ಬಿ ಬಿ ಎ ವಿದ್ಯಾರ್ಥಿಗಳಿಗೆ, P U commerce, B com ಮತ್ತು ಬಿ ಬಿ ಎ ವಿದ್ಯಾರ್ಥಿಗಳಿಗೆ ಈ ಕರಿಕ್ಯುಲಮ್ ಇಂಟಿಗ್ರೇಷನ್ ಆಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ನಿಮಗೆ ಒಂದು ಸರ್ಟಿಫಿಕೇಶನ್ ಕೋರ್ಸ್ಗಳಾದಂಥ G S T executive, statutory executive ಆಗಿರ್ಬೋದು, ಫೈನಾನ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಈ ರೀತಿ ಹಲವಾರು ಕೌಶಲ್ಯಗಳನ್ನು ಒಳಗೊಂಡಂಥ ಸರ್ಟಿಫಿಕೇಟ್ಗಳನ್ನು ಒದಗಿಸಿ ನಿಮಗೆ ಕೌಶಲ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಆ, ತಜ್ಞರೇ ಅಂತ ಹೇಳ್ಬೋದು ನಾವು. ಆ ಕಂಪನಿಯಲ್ಲಿದ್ದಂಥ ಇವತ್ತಿನ ಆ, ವಾತಾವರಣದಲ್ಲಿ ಕೇವಲ ಡಿಗ್ರಿ ಕೊಟ್ಟು ಹೊರಗಡೆ ಕಳಿಸ್ಬಾರ್ದು. ಮಕ್ಕಳನ್ನ ಕೌಶಲ್ಯವನ್ನು ಕೊಟ್ಟು ಅವರನ್ನ ಉದ್ಯಮಿಗಳ ಉದ್ಯಮಿ ಮನಸ್ ಮನಸ್ಥಿತಿಯಿಂದ, ಉದ್ಯಮಿ ಮೈಂಡ್ ಸೆಟ್ ಇಂದ, ಎಂಟರ್ಪ್ರಿನರ್ ಮೈಂಡ್ ಸೆಟ್ನಿಂದ ಮಕ್ಕಳು ಹೊರಗಡೆ ಹೋಗ್ಬೇಕು. ಅದೇ ರೀತಿ ಎಂಪ್ಲಾಯ್ಮೆಂಟ್ ಕೂಡ ಫುಲ್ ಎಕ್ವಿಪ್ಡ್ ಸ್ಕಿಲ್ಸ್ ಜೊತೆಗೆ ಹೊರಗಡೆ ಹೋಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆಯೋಜಿಸಿ ನಾವು ಕರೆದಾಗ ಮೊದಲನೇದಾಗಿ ನಾನು ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಕೂಡ ಸ್ವಾಗತ ಮತ್ತು ಕೇಂದ್ರ ಬಿಂದುಗಳಾದಂತ ಎನರ್ಜಿ ವಿತ್ ಕಂಪನಿಯಿಂದ ಬಂದಂತ ಹೋಗ್ತಾ ಇದ್ದಾರೆ. ಇಲ್ಲಿ ಕರಿಕ್ಯುಲಮ್ ಇದು ಇಂಟಿಗ್ರೇಷನ್ ಆಗಿದೆ, ನಿಮ್ಮ ನಾಲೆಡ್ಜ್ ಇರಲಿ. ದೇಶದ ಟಾಪ್ ಮೋಸ್ಟ್ ಫೈವ್ ಯೂನಿವರ್ಸಿಟಿಗಳಲ್ಲಿ ಕರಿಕ್ಯುಲಮ್ ಏನ್ ಕಲಿಸ್ತಾ ಇದ್ದಾರೆ ನಿಮಗೆ ಬಿ ಎಸ್ ಸಿ ಮತ್ತು B C A, B com ಮತ್ತು ಬಿ ಬಿ ಎದಲ್ಲಿ ಅವೆಲ್ಲವೂ ಕೂಡ ಇಂಟಿಗ್ರೇಷನ್ ಮಾಡಿ ಕೊಪ್ಪಳ ಯೂನಿವರ್ಸಿಟಿನಲ್ಲಿ ಏನೆಲ್ಲ ಸಿಲೆಬಸ್ ಇದೆ ಅಂದ್ರೆ ಶೈಕ್ಷಣಿಕ ಸಂಪನ್ಮೂಲಗಳನ್ನು ಯಾವುದು ಕೂಡ ಮಿಸ್ ಆಗ್ತಾ ಇಲ್ಲ. ಸೊ ಅದೇ ರೀತಿ ಈ ರೀತಿ ಯೋಜನೆಗಳು, ಹೊಸ ಹೊಸ ಯೋಜನೆಗಳೇನೇನು ಬರ್ತಾ ಇದೆ ಅವೆಲ್ಲವೂ ಕೂಡ ನಿಮಗೆ ಒದಗಿಸುವ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆ ಇವತ್ತು ಪ್ರಾಮಾಣಿಕವಾದಂತಹ ಕೆಲಸ ಮಾಧ್ಯಮ ಮಿತ್ರರಲ್ಲಿ ಕೂಡ ನಾನು ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ವಿದ್ಯಾನಿಕೇತನ ಹೆಜ್ಜೆಗಳು ನರ್ಸರಿಯಿಂದ ನೌಕರಿಯವರೆಗೆ ಎನ್ನುವ ನಿಟ್ಟಿನಲ್ಲಿ ಆ, ಇಲ್ಲಿ ವಿದ್ಯಾಭ್ಯಾಸ.
ಆ, ಉದ್ಯಮಿ ಮತ್ತು ಉದ್ಯೋಗ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಸೃಷ್ಟಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಹೊಸ ಆ, ಹೆಜ್ಜೆ ಇವತ್ತಿನ ನಿಮ್ಮ ಸಮಕ್ಷಮದಲ್ಲಿ ನಾವೆಲ್ಲರೂ ಕೂಡ ಆ, ಮಾಡ್ತಾ ಇರೋದು ನನಗೆ ತುಂಬಾ ಸಂತೋಷ ಇದೆ. ಸೊ ತಮಗೆ ತಿಳಿದಿರುವಂತೆ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಕೂಡ ತಮಗೆ ತುಂಬಾ ಮಾಹಿತಿ ಇರುತ್ತೆ. ಸೊ ಈ ಭಾಗದ ವಿದ್ಯಾರ್ಥಿಗಳಿಗೆ ಈ ಒಂದು ಸೌಕರ್ಯಗಳನ್ನ ಒದಗಿಸೋದು ನಿಜವಾಗಲೂ ಕೂಡ ಕಾಲೇಜು ನಮ್ದು ನಮ್ಮದಾದ್ರೂ ಕೂಡ ಒಂದು ಹೊರನೋಟದಿಂದ ನಾವು ನೋಡಿದಾಗ ನಿಜವಾಗ್ಲೂ ಈ ಭಾಗದ ವಿದ್ಯಾರ್ಥಿಗಳು ಅದೃಷ್ಟವಂತರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟೆಲ್ಲ ಯೋಜನೆಗಳು ಅಂದ್ರೆ ಎಲ್ಲಾ ಸೌಕರ್ಯಗಳು ಎಂಪ್ಲಾಯ್ಮೆಂಟ್ಗೆ ಮಾತ್ರ ಅಲ್ದಂಗೆ ನಮ್ಮ ಹೆಜ್ಜೆಗಳು ಉದ್ಯಮಿ ಮೈಂಡ್ ಸೆಟ್ನಿಂದ ಮಕ್ಕಳು ಹೊರಗಡೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ತಯಾರಿ ಮಾಡ್ತಾ ಇದೀವಿ ನಮ್ಮ ಮಕ್ಕಳನ್ನ. ಸೊ ಈ ಒಂದು ಸಂದರ್ಭದಲ್ಲಿ ಈ ಎನರ್ಜಿ ವಿದ್ಯಾಲಯದಿಂದ ಬಂದಂತ.
ನಾನು ಕೂಡ ಬಿ ಕಾಮ್ ಸ್ಟೂಡೆಂಟ್. ನಾನು ಬಿ ಕಾಮ್ ಮುಗಿಸಿದಾಗ ನನಗೆ ಏನು ಅನ್ಸಿದ್ದು ಅಂತ ಹೇಳಿದ್ರೆ, debit the debit what comes in, credit what goes out, LIFO FIFO ಅದೊಂದೇ ನನಗೆ ಸ್ಟೇಟ್ಮೆಂಟ್ಸ್ ಗೊತ್ತಿದ್ದು. ಬಿ ಕಾಮ್ ಗ್ರಾಜುಯೇಷನ್ ಸರ್ಟಿಫಿಕೇಟ್ ಮುಗಿಸ್ಕೊಂಡು ಹೊರಗೆ ಬಂದಾಗ way back two thousand eleven ಅಲ್ಲಿ. So when I go to a call company, I face lots of challenge. ನನಗೆ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಇರಲಿಲ್ಲ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ ಐದು ಸಾವಿರ ಸಂಬಳ ಕೊಡ್ತೀನಿ, ನಾಲ್ಕು ಸಾವಿರ ಸಂಬಳ ಕೊಡ್ತೀನಿ ಅನ್ನೋ ಆಫರ್ ಮಾಡುವಂಥ ಕಂಪ್ನಿಗಳಿದ್ದು. ಈಗ ನಿಮ್ಮ ಈ ಪ್ರಾಕ್ಟಿಕಲ್ ಟೂಲ್ಸ್, ಎನರ್ಜಿ ವಿದ್ಯಾದ ಏನು ಪ್ರಾಕ್ಟಿಕಲ್ ಟೂಲ್ಸ್ದ ಒಂದು ಆ, ಅತಿ ಆ, ತುಂಬಾ ದೊಡ್ಡ ಮಹತ್ವ ಏನಿದೆ ನಿಮ್ಮ ಬಿ ಕಾಮ್ ಗ್ರಾಜುಯೇಷನ್ ಅಲ್ಲಿ ಅಂತ ಹೇಳಿದ್ರೆ, so start from the beginning. ನೀವು ಈಗ ಫಸ್ಟ್ ಸೆಮಿಸ್ಟರ್ ಅಲ್ಲಿ ಇರ್ಬೋದು ಅಥವಾ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ, ಥರ್ಡ್ ಸೆಮಿಸ್ಟರ್ ಅಲ್ಲಿ ನೀವು ಜಿ ಎಸ್ ಟಿ ಅಂತ ಒಂದು ಟಾಪಿಕ್ ಬರುತ್ತೆ. ಥರ್ಡ್ ಸೆಮಿಸ್ಟರ್ ಅಲ್ಲಿ ಆ ಜಿ ಎಸ್ ಟಿ ಟಾಪಿಕ್ ನಿಮಗೆ ಥೆರಟಿಕಲ್ ಆಸ್ಪೆಕ್ಟ್ಸ್ ನ ಟೀಚರ್ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತಾರೆ. ಸೊ ಅದನ್ನ ಎಕ್ಸ್ಪ್ಲನೇಷನ್ಸ್ ಕೊಟ್ಟಾದ್ಮೇಲೆ ಪ್ರಾಕ್ಟಿಕಲಿ ನೀವು ಹೇಗೆ ಜಿ ಎಸ್ ಟಿನ ಫೈಲ್ ಮಾಡ್ತೀರಾ ಅನ್ನೋದನ್ನ ನೀವು ಖಂಡಿತವಾಗ್ಲೂ ನಿಮ್ಮ ಗೌರ್ಮೆಂಟ್ ಪೋರ್ಟಲ್ ಅಲ್ಲೇ ನೋಡಬೇಕು, ಕರೆಕ್ಟ್ ಅಲ್ವಾ? ಸೊ ಅದನ್ನ ನಾವೇನ್ ಮಾಡ್ತಾ ಇದೀವಿ, ಸಿಮ್ಯುಲೇಟೆಡ್ ಎನ್ವಿರಾನ್ಮೆಂಟ್ ಅಂದ್ರೆ it is a government portal replica ಅಂತ ಹೇಳಿದ್ರೆ it will be a government portal only, government portal ತರನೇ ಇರುತ್ತೆ. So you need to register G S T, you have to register a T R N, so then you have to declare a G S T, all that. That gives you lots of tax ಅಂತ ಕೇಳಿದ್ರೆ they don't know. ಅವರು ಸಿ ಎಗೆ ಕೇಳ್ತಾರೆ how to declare income tax ಅಥವಾ ಹೇಗೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. That you guys are learning in government portal replica only. That is the greatest advantage you guys will be having it. How to generate a E PAN. How many of you are uh, having E PAN now? PAN card? Do you know PAN card? How, for what uh, purpose we use it? Very few of them may be having a PAN card, but you know for uh, yourself you, you can uh, register a E PAN and get a E PAN through a portal.
ಒಂದು ಇನಿಷಿಯೇಟಿವ್ ತಗೊಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಸರ್ ಹೇಳ್ತಾ ಇದ್ರು ಮೊತ್ತ ಮೊದಲನೇ ಇನ್ಸ್ಟಿಟ್ಯೂಷನ್ ಅಂತ ಹೇಳಿ. Yes, so they are the first institutions to associate with us. We associated across the country. ಕರ್ನಾಟಕದಲ್ಲೂ ಕೂಡ ನಾವು ಅಸೋಸಿಯೇಟ್ ಆಗ್ತಾ ಇದ್ದೀವಿ. So congratulation all of you. ಹಾಗೂ ಮಾಧ್ಯಮ ಮಿತ್ರರಿಗೂ ನಾನು ಒಂದು ಧನ್ಯವಾದನ ಅರ್ಪಿಸ್ತೀನಿ. ಇನ್ಫ್ಯಾಕ್ಟ್ ನಮ್ಮ ಒಂದು ಈ ಇದಕ್ಕೆ ಬಂದು ಪ್ರೋಗ್ರಾಮಿಗೆ ಬಂದು ಎಲ್ಲದನ್ನು ಕವರ್ ಮಾಡ್ತಾ ಇರೋದಕ್ಕೆ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರು we can answer. ಯಾವ ಇಂಟ್ರೆಸ್ಟ್ ಅನ್ನ ತಗೊಂಡ್ರೆ ನನಗೆ ಕಡಿಮೆ ಇ ಎಂ ಐ ಬರುತ್ತೆ, ಕಡಿಮೆ ನನಗೆ ಅಂದ್ರೆ ಹೆಚ್ಚು ಉಳಿತಾಯ ಆಗುತ್ತೆ ಅನ್ನೋದನ್ನು ಡಿಸೈಡ್ ಮಾಡ್ಲಿಕ್ಕೆ ಆಸ್ ಎ ಕಸ್ಟಮರ್ ಅಥವಾ ಆಸ್ ಎ ಲೋನ್ ತಗೊಳ್ಳೋರಿಗೆ ಗೊತ್ತಿರಲ್ಲ. ಅದನ್ನ ನಮ್ಮ ಪರ್ಸನಲ್ ಫಿನಾನ್ಸ್ ಅಲ್ಲಿ ನಾವು ಹೇಳ್ಕೊಡ್ತೇವೆ. ಸೊ ಅದನ್ನ ನೀವೇ ಡಿಮಿನಿಷಿಂಗ್ ಕ್ಯಾಲ್ಕುಲೇಷನ್ ಇದ್ರಲ್ಲಿ ಮಾಡ್ಬೇಕಾ ಅಥವಾ ಸ್ಟ್ರೇಟ್ ಲೈನ್ ಮೆಥಡ್ ಅಲ್ಲಿ ನೀವು ಮಾಡ್ಬೇಕಾ ಅನ್ನೋದನ್ನ ನಮ್ಮ ಸಾಫ್ಟ್ವೇರ್ ಹೇಳ್ಕೊಡುತ್ತೆ. ಅಂಡ್ ನಿಮ್ಮ ಬಾರೋಯಿಂಗ್ ಹೇಗೆ ಮಾಡಬೇಕು, ಲೋನ್ ಹೇಗೆ ತಗೊಳ್ಬೇಕು, ಡಿಮ್ಯಾಟ್ ಅಕೌಂಟ್ ಹೇಗೆ ಓಪನ್ ಮಾಡಬೇಕು, ಎಸ್ ಬಿ ಅಕೌಂಟ್ ಹೇಗೆ ಓಪನ್ ಮಾಡಬೇಕು, ನಾವು ರಿಸರ್ವ್ ಫಂಡ್ ಹೇಗೆ ಇಟ್ಕೋಬೇಕು, ಪ್ರತಿಯೊಂದನ್ನು ಕೂಡ ಪಿ ಯು ಸಿ ಹಂತದಲ್ಲೇ. ಅಂದ್ರೆ ನಾ ಪಿ ಯು ಸಿ ಹಂತದಲ್ಲಿ ನಾವೆಲ್ಲರೂ ಕಲ್ತಿಲ್ಲದೆ ಇರ್ಬೋದು. ವಿದ್ಯಾನಿಕೇತನ್ ಕಾಲೇಜ್ ಅವರು ಇದನ್ನ ಮಾಡ್ತಾ ಇದ್ದಾರೆ. So that is the greatest advantage for P U C students. ಅದು ಕಾಮರ್ಸ್ ಅಲ್ಲೇನೆ ನಾವು ಹೇಳ್ಕೊಡ್ತಾ ಇದೀವಿ. That gives a lots of advantage for students. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ ಒಂದು ಮಹತ್ವದ ಅಂತ ಅಂತ ರಿಸಲ್ಟ್ ಸಿಕ್ಕುತ್ತೆ.
ದೇಶದ ಅತ್ಯುನ್ನತ ಬೋರ್ಡ್ ಆಗಿರ್ತಕ್ಕಂಥ All India Education for Technical Education, Council for Technical Education ಏನಿದೆ, ಅದರ ಹೆಡ್ ಆಗಿರ್ತಕ್ಕಂಥ ಅನಿಲ್ ಸಹಸ್ರಬುದ್ಧೆ ಸರ್ ಅವರು ಬಂದು ಇಲ್ಲಿ ನಮ್ಮ ವಿದ್ಯಾರ್ಥಿಗಳ ಜೊತೆ ಇಂಟ್ರಾಕ್ಟ್ ಆಗಿರ್ಬೋದು. ಹಲವಾರು ಯೂನಿವರ್ಸಿಟಿಗಳಿಗೆ ಪ್ರೋ ವೈಸ್ ಚಾನ್ಸಲರ್ ಹಾಗೂ ಇನಿಷಿಯೇಟ್ ಮಾಡಿರ್ತಕ್ಕಂಥ ಡಾಕ್ಟರ್ ವಿದ್ಯಾ ಶೆಟ್ಟಿ ಮೇಡಮ್ ಅವರು ಬಂದಿದ್ದಿರ್ಬೋದು. ಸೊ ಈ ರೀತಿ ಇಂಡಸ್ಟ್ರಿಯಲ್ ಎಕ್ಸ್ಪರ್ಟ್ಸ್ ನ ಕರೆತಂದು ವಿದ್ಯಾರ್ಥಿಗಳ ಜೊತೆ ಇಂಟರಾಕ್ಟ್ ಮಾಡಿ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ, ಇವಾಗಿನ ಪರಿಸ್ಥಿತಿನಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಅವರು ಕೌಶಲ್ಯಗಳನ್ನು ಹೊಂದಬೇಕು, ಯಾವ ರೀತಿ ತಮ್ಮನ್ನ ತಾವು ಆ, ಸಜ್ಜುಗೊಳಿಸ್ಕೋಬೇಕು, ಮುಂದಿನ ಒಂದು ಫ್ಯೂಚರ್ ರೆಡಿ ಅಂತ ಏನ್ ಕರಿತೀವಿ. ಪ್ರಾಕ್ಟಿಕಲ್ ವರ್ಲ್ಡಿಗೆ ಹೋದಾಗ ಇಂಜಿನಿಯರ್, I mean ಇಲ್ಲಿ ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಕಾಲಿಟ್ಟಾಗ ಅಲ್ಲಿಯ ಪರಿಸ್ಥಿತಿಗೆ ಒಂದೇ ಸರಿ ನೋಡಿ ಅವರು ಹೆದರದ ಪರಿಸ್ಥಿತಿ ಇರಲ್ಲ. ಆ ರೀತಿಯಾಗಿ ವಿದ್ಯಾರ್ಥಿಗಳನ್ನ ತಯಾರಿಸ್ತಕ್ಕಂಥ ಕೆಲಸ ನಮ್ಮದಾಗಿರುತ್ತೆ. ಅವರನ್ನ ಆ ರೀತಿ ಕೌಶಲ್ಯಗಳನ್ನ ಕೊಡೋದು ನಮ್ಮ ಕೆಲಸ ಆಗಿರುತ್ತೆ. ಸೊ ಇದೇ ನಿಟ್ಟಿನಲ್ಲಿ ಇವತ್ತು ಒಂದು ಮಹತ್ವವಾದ ದಿನ. ಯಾಕಂದ್ರೆ ಭಾರತದಲ್ಲಿ ಪ್ರಪ್ರಥಮವಾಗಿ ಕಾಮರ್ಸ್ ಎಜುಕೇಶನ್ಗೋಸ್ಕರನೇ ಒಂದು ಸ್ಟಿಮ್ಯುಲೇಷನ್ ಲರ್ನಿಂಗ್ ಹಾಗೂ ಇಂಟರಾಕ್ಟಿವ್ ಲರ್ನಿಂಗ್ ಅಂತಕ್ಕಂಥ ಒಂದು ಕಾರ್ಯಕ್ರಮನ ರೂಪಿಸಿ B Com, B B A, M Com ಮತ್ತು ಎಂ ಬಿ ಎ ವಿದ್ಯಾರ್ಥಿಗಳಿಗೆ ಬರೀ ಸಿಲೆಬಸ್ ನ ಓದೋದಲ್ಲ, ಸಿಲೆಬಸ್ ಜೊತೆಗೆ ಅವಶ್ಯಕತೆ ಇರತಕ್ಕಂಥ ಪ್ರಾಕ್ಟಿಕಲ್ ಲರ್ನಿಂಗ್ ಆಗಬೇಕು. ಅವರು ಎಷ್ಟು ಜನ ಇದ್ದಾರೆ ಅಂತ ನೋಡಿದ್ರೆ, ನಮ್ಮಲ್ಲಿ ಎಷ್ಟು ಜನ ಬಿಸ್ನೆಸ್ ಮ್ಯಾನ್ ಇದ್ದಾರೆ ಅಂತ ನೋಡಿದ್ರೆ ಆ ಸಂಖ್ಯೆಗಳು ಹೊಂದ್ತಾ ಇಲ್ಲ ಇವತ್ತು. ಆ ರೇಷಿಯೋ ನೋಡಿದಾಗ ಅವಶ್ಯಕತೆ ಇರ್ತಕ್ಕಂಥ ಜನಗಳು ಸಿಗ್ತಾ ಇಲ್ಲ. ಪ್ರಾಬ್ಲಮ್ ನನಗನ್ಸೋ ಪ್ರಕಾರ ಏನು ಅಂತಂದ್ರೆ, ಈ ಭಾರತ್ ನಮ್ಮ ದೇಶದಲ್ಲಿ ಉದ್ಯೋಗದ ಕೊರತೆ ಇಲ್ಲ, ಆ ಒಂದು ಕೌಶಲ್ಯಗಳನ್ನ ಕಾಲೇಜ್ ಮತ್ತು ಆ ಉದ್ಯೋಗ ಸ್ಥಳಕ್ಕೆ ಇರ್ತಕ್ಕಂಥ ಗ್ಯಾಪ್ ನ ಬ್ರಿಡ್ಜ್ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಏನು ಒಂದು ಎಂ ಯು ಮಾಡ್ಕೊಂತ ಇದೀವಿ ಎನರ್ಜಿ ವಿದ್ಯಾ ಕಂಪನಿ ಜೊತೆಗೆ, ಆ ಬ್ರಿಡ್ಜ್ ನ ಫುಲ್ಫಿಲ್ ಮಾಡೋ ಒಂದು ಕಾರಣಕ್ಕೋಸ್ಕರ ಮಾಡ್ಕೊಂತ ಇದೀವಿ.